ತಮೋಗುಣ ಇವುಗಳನ್ನು ಇವೆಲ್ಲವುಗಳನ್ನ ಹೇಳ್ಕೋತ ಹೇಳ್ಕೋತ ಏನಂದ್ರು ನಿಜಗುಣರು ಅಂದ್ರ ಮತ್ತೊಂದು ಹೇಳ್ಯಾರ ನೋಡಿ, ಮೂರು ತನು ಬಿಡಿದು ತೋರುವ ಮೂರು ಗುಣವೃತ್ತಿಗೊಳಗಾದ ಮೂರು ಜೀವತ್ರಯದ ದೂರುವಡೆಯದ ಪ್ರತ್ಯಗಾತ್ಮ ಸ್ವರೂಪ ತಾನೆಂದರಿದ ಮೇಲೆ ಭವಮಾಲೆಯುಂಟೆ ಅಂತ ತಿಳ್ಕೊಂಡು ಬಂದ್ರು. ಎಲ್ಲಿ ಜ್ಞಾನ ಪ್ರತಿಪಾದನಿಸ್ತಳು. ಇವು ಎಲ್ಲವೂ ನನ್ನಿಂದ ಅರಿಸಿಕೊಳ್ತಾವ, ಇವೆಲ್ಲವೂ ನನ್ನಿಂದ ಅರಿಸಿಕೊಳ್ತಾವ. ಏನು ಮೂರು ತನು ಹಿಡಿದು ತೋರುವ, ಒಂದು ಸ್ಥೂಲತನು, ಸೂಕ್ಷ್ಮತನು, ಕಾರಣತನು. ಅಮ್ಮವ್ರು ಹೇಳಿದರು ಸ್ಥೂಲತನು ಹೆಂಗ ನಿರ್ಮಾಣ, ಭೂತಗಳು ಕೂಡಿಕೊಂಡು 25 ತತ್ವಗಳ ಒಂದು ಸಮ್ಮಿಲನ ಶರೀರವೇ ಸ್ಥೂಲ ದೇಹ ಅಂತ ತಿಳ್ಕೊಂಡು ಹೇಳ್ಕೊಂಡು ಬಂದ್ರು. ಮುಂದೆ 17 ತತ್ವಗಳಿಂದ ಸೂಕ್ಷ್ಮ ದೇಹ ತಯಾರಾಯಿತು. ಮುಂದೆ ಕಾರಣ ದೇಹ ಮತ್ತ ಪುನಃ ಹೋಗುದಕ್ಕ ಬರುದಕ್ಕ ಅದು ತಯಾರಾಯಿತು, ಕಾರಣ ಆಯಿತು ಅಂತ ತಿಳ್ಕೊಂಡು ಒಟ್ಟಿನ ಮೇಲೆ ಇಲ್ಲೇ ನಿಜಗುಣರು ಹೇಳ್ಕೊಂಡು ಬಂದ್ರು. ಸ್ಥೂಲ ದೇಹ ಅಂದ್ರೆ ಸ್ಥೂಲ, ಸೂಕ್ಷ್ಮ, ಕಾರಣ ದೇಹ ಇವು ಮನುಷ್ಯನಿಗೆ ಕಂಡು ಬರ್ತಾವ. ಪರಂತು ಇವು ಯಾರ ಆಧೀನ ಸತ್ತ ತಗೊಂಡ ಕೆಲಸ ಮಾಡ್ತಾವ ಅಂತಂದ್ರ ಆ ಏನು ಅಧಿಷ್ಠಾನ ವಸ್ತು ಐತಲ್ರಿ, ಅದರ ಸತ್ತೆಯನ್ನ ತೆಗೆದುಕೊಂಡು ಇವು ಕೆಲಸ ಮಾಡ್ತಾವ. ಇನ್ನು ಇದನ್ನ ನಮಗೆ ತಿಳಿಯುವಂತೆ ಹೇಳಬೇಕಾದ್ರೆ ಒಂದು ಸೂಜಿಗಲ್ಲನ್ನ ತಕ್ಕೊಳ್ರಿ. ಆ ಸೂಜಿಗಲ್ಲಿನ ಮೇಲೆ ಒಂದು ಹಾಳೆಯನ್ನಿಟ್ಟು ಅದರ ಮೇಲೆ ಕೆಲವೊಂದು ಕಬ್ಬಿಣದ ಚೂರುಗಳನ್ನು ಒಗೆದಾಗ ಆ ಕಬ್ಬಿಣದ ಚೂರುಗಳನ್ನ ಒಗೆದಾಗ ಆ ಸೂಜಿಗಲ್ಲನ್ನ ನಾವು ಕೆಳಗ ಅಳಿಯಾಡಿಸಿದ್ರೆ ಅವು ಮ್ಯಾಗೆಲ್ಲ ಅಳಿಯಾಡ್ತಾವ್ರಿ, ಮ್ಯಾಗೆಲ್ಲ ಅಳಿಯಾಡ್ತಾವ. ಪರಂತು ಎದರಿಂದ ಅಳಿಯಾಡ್ತಾವ? ಆ ಸೂಜಿಗಲ್ಲಿನ ಆಧಾರದ ಮೇಲೆ ಆ ಚೂರುಗಳು ಅಳಿಯಾಡ್ತಾವ. ಹಂಗ ಇಲ್ಲಿ ಈ ಜೀವನು ಈ ಆತ್ಮನ ಸತ್ತೆಯನ್ನ ತೆಗೆದುಕೊಂಡು ಇಲ್ಲಿ ಇವು ಎಲ್ಲವೂ ಕೆಲಸ ಮಾಡ್ತಾವ. ಸ್ಥೂಲ ದೇಹ, ಸೂಕ್ಷ್ಮ ದೇಹ, ಕಾರಣ ದೇಹ ಇವು ಇಲ್ಲಿ ಕೆಲಸವನ್ನ ಮಾಡ್ತಾವ. ಇವು ಹೆಂಗಪ್ಪ ಅಂತಂದ್ರ ಇವು ಮಿಥ್ಯದಾವ, ಇವು ಮಿಥ್ಯದಾವ. ಎಲ್ಲಾ ಒಮ್ಮಿಂದ ಒಮ್ಮೆ ಏನಾಕವ ತೋರ್ತಾವ, ಕೊನೆಗೆ ಅಡಗ್ತಾವ. ಮೂರು ತನು ಬಿಡಿದ ತೋರ, ಮೂರು ಗುಣವೃತ್ತಿ ಒಳಗಾದ ಮೂರು ಜೀವತ್ರಯದ, ಮೂರು ಜೀವತ್ರಯದ ವಿಶ್ವಜೀವ ಪ್ರಾಜ್ಞ, ವಿಶ್ವ ಪ್ರಾಜ್ಞ ಹೇಳಿದ್ರಲ್ಲ ತೇಜಸ್ ಜೀವ. ವಿಶ್ವಜೀವ ಏನ್ ಮಾಡ್ತಾನೆ ಅಂತಂದ್ರ ಜಾಗ್ರದಲ್ಲಿ ಕಣ್ಣಿನಲ್ಲಿ ಇದ್ದುಕೊಂಡು ಜಗತ್ತನ್ನ ಊಹಿಸ್ತಾನ, ಜಗತ್ತನ್ನ ಏನ್ ಮಾಡ್ತಾನ, ಅರಿತಾನ. ವಿಶ್ವಜೀವ ಕಣ್ಣಿನಲ್ಲಿದ್ದುಕೊಂಡು ಜಾಗ್ರದಲ್ಲಿ ಈ ಜಗತ್ತನ್ನ ಅರಿತಾನ, ತಿಳ್ಕೊತಾನ. ಮುಂದ ವಿಶ್ವ ತೈಜಸ ದೇವ ಏನ್ ಮಾಡ್ತಾನ, ಕಂಠದಲ್ಲಿದ್ದುಕೊಂಡು ಸ್ವಪ್ನಾವಸ್ಥೆಯನ್ನ ಅರಿತಾನ. ನೋಡು, ಗುರುಗಳು ಹೇಳಿದ್ರು ಸ್ವಪ್ನ ಎಷ್ಟು ಜೀವ ಎಷ್ಟು ವಿಚಿತ್ರ ಐತಿ ಅಂತಂದ್ರೆ, ತಾನು ದಿನಾಲು ಏನ ಮನುಷ್ಯನೊಳಗ ಏನನ್ನ ಆತ ಒಳ್ಳೆಯ ಕರ್ಮಗಳನ್ನ ಆತ ನೆನೆಸಿದ್ದ ಅಂತಂದ್ರ ಅಲ್ಲಿ ಆ ಜಾಗದೊಳಗ ಅವು ಬಂದು ಬಿಡ್ತಾವ. ಅಕಸ್ಮಾತ್ ಕೆಟ್ಟ ವಿಷಯಾದಿಗಳು ಅಥವಾ ಕೆಟ್ಟದ್ರ ಬಗ್ಗೆ ಆತ ವಿಷಯ ಚಿಂತನೆಯನ್ನ ಮಾಡಿದ್ರು ಕೂಡ ಅವು ಅವನಿಗೆ ಅಲ್ಲಿ ಬಂದು ಕೆಲಸ ಕೊಡ್ತವೆ. ಯಾವ ಸ್ವಪ್ನದೊಳಗೆ ಕೆಲಸ ಕೊಡ್ತವೆ. ಅವ ಅಲ್ಲಿ ತೋರ್ತಾವ್ರಿ. ಏನು, ನಾವು ಒಂದು ಜಾತ್ರೆ ನಡೆದಿತ್ತು, ಜಾತ್ರೆ ಒಳಗೆ ಏನ್ ಮಾಡ್ತಿದ್ದೆವು, ಏನಿಲ್ಲ, ಅಲ್ಲಿ ಯಾರಿದ್ರು, ನಾ ಏನ್ ಮಾಡ್ತಿದ್ನಿ, ಹಿಂಗ ಯಾವ್ದೋ ಅಂದ್ರೆ ಒಂದು ವಸ್ತುವಿನ ಕುರಿತು ನಾವು ಚಿಂತನೆ ಮಾಡಿದ್ರ ಅಲ್ಲಿ ತೈಜಸ ಜೀವನ ಇದ್ದುಕೊಂಡು ಸ್ವಪ್ನವನ್ನ ಎರಿತಾನ್ರಿ, ಸ್ವಪ್ನವನ್ನ ಎರಿತಾನ. ಮುಂದ ಮುಂದ ಸ್ವಪ್ನವನ್ನ ಎರಿತಾನ. ಮುಂದ ಏನ್ ಹೇಳಿದ್ರು, ಕೊನೆಗೆ ವಿಶ್ವ ಪ್ರಾಜ್ಞೆ ತೈಜಸ್ ಪ್ರಾಜ್ಞೆ ಜೀವನಾಗಿದ್ದುಕೊಂಡು ಸ್ವಪ್ನವನ್ನ ಇರ್ತಾನ. ಮುಂದೆ ತೈಜಸ್ ಜೀವನಾಗಿದ್ದುಕೊಂಡು ಏನು ಅಂತಂದ್ರ ಸುಸುಪ್ತಿಯನ್ನ ಎರಿತಾನ, ಸುಸುಪ್ತಿಯನ್ನ ಎರಿತಾನ ಅಂತ ತಿಳ್ಕೊಂಡು ಏನು ನಮಗ ಪೂಜ್ಯರು ಬಹಳಷ್ಟ ವಿಚಾರವನ್ನ ಹೇಳ್ಕೊಂಡು ಬಂದ್ರು. ಮುಂದ ಮೂರು ಗುಣಗಳನ್ನ ಹೇಳಿದ್ರು. ಒಂದು ಏನು ಅಂತಂದ್ರ ಸತ್ವಗುಣ, ರಜೋಗುಣ, ತಮೋಗುಣ. ಮೂರು ಗುಣಗಳು ಯಾವ? ಸತ್ವಗುಣ ಅಂದ್ರ ಎಲ್ಲದಕ್ಕೆಲ್ಲ ಹೆಚ್ಚು ಪ್ರಾಜ್ಞತೆಯನ್ನ ಕೊಟ್ರು. ಭಗವಂತ ಅದನ್ನೇ ಗೀತೆಯಲ್ಲಿ ಏನು ಹೇಳಿದ ಅಂತಂದ್ರ ದೈವಿ ಗುಣ ಹಾಗೂ ಅಸುರಿ ಗುಣಗಳು ಅಂತ ಹೇಳ್ಕೊಂಡು ಬಂದ್ರು. ಪರಮಾತ್ಮ ಗೀತೆಯಲ್ಲಿ ದೈವಿ ಗುಣಗಳು, ಅಸುರಿ ಗುಣಗಳು ಅಂತ ಹೇಳ್ಕೊಂಡು, ಅರ್ಜುನ ನೀನು ಅಸುರಿ ಗುಣಗಳನ್ನ ತ್ಯಾಗ ಮಾಡು, ದೈವಿ ಗುಣವನ್ನು ಹೊಂದು. ಯಾಕಂದ್ರೆ ನೀನು ದೈವಾಂಶ ಸಂಭೂತನಿದ್ದು, ದೈವಾಂಶ ಸಂಭೂತ ಅಂದ್ರೆ ನೀನು ದೇವರ ಸ್ವರೂಪನ ನೀನದಿ, ನೀ ಸಾಕ್ಷಾತ್ ದೇವನ ನೀನದಿ. ನೀನು ಏನು ಮಾಡಿದಿ ಅಂತಂದ್ರ ಈಗ ಹೇಳುವಂತೆ ಇವು ಈ ಒಂದು ಅಜ್ಞಾನದಲ್ಲಿ ತೊಡಗಿಕೊಂಡು ನಾನು ಜೀವ, ನಾನು ಮನಸ್ಸು, ನಾನು ಬುದ್ಧಿ, ನಾನು ಚಿತ್ತ, ನಾನು ಅಹಂಕಾರ ಹೇಳಿದ್ರಲ್ಲ, ಚಿದಾನಂದ ರೂಪ ಶಿವೋಹಂ ಶಿವೋಹಂ ಅಂತ ಶಂಕರ ಭಗವತ್ಪಾದರು ಜಗತ್ತಿಗೆ ಅಮೋಘ ಕಾಣಿಕೆ ಕೊಟ್ಟರು. ನಾನೇ ಪರಮಾತ್ಮನ ಸ್ವರೂಪ, ನಾನೇ ಚಿದಾನಂದ ಸ್ವರೂಪ ಅಂತ ತಿಳ್ಕೊಂಡು ಹೇಳಿದರು. ಹಂಗ ಇಲ್ಲಿ ಅರ್ಜುನ ನೀನು ದೈವಾಂಶ ಸಂಭೂತನಿದ್ದೀಯ, ನೀನು ಏನು ಮಾಡು, ಸತ್ವಗುಣವನ್ನ ಹೊಂದು, ಸತ್ವಗುಣಗಳನ್ನ ನಿನ್ನ ಜೀವನದಲ್ಲಿ ಅಳವಡಿಸಿಕೋ, ಆಚಾರ ವಿಚಾರಗಳನ್ನ ಅಳವಡಿಸಿಕೋ ಅಂತ ತಿಳ್ಕೊಂಡು ಹೇಳ್ಕೊಂಡು ಭಗವಂತ ಗೀತೆಯಲ್ಲಿ ಹೇಳಿದ. ಯಾಕ ಸತ್ವಗುಣಗಳನ್ನ ಯಾಕ ಹೇಳಿದ ಮತ್ತು ಇನ್ನುಳಿದ ಅಸುರಿ ಗುಣಗಳನ್ನ ಯಾಕೆ ಹೇಳಿಲ್ಲ? ಅದಕ್ಕೆ ಹಿಂದೆ ಹೇಳಿದನು, ಪ್ರವರ್ತಕ ಹಾಗೂ ನಿವರ್ತಕ ಕರ್ಮಗಳ ಬಗ್ಗೆ ಹೇಳಿದರು. ಪ್ರವರ್ತಕ ಕರ್ಮಗಳಿಂದ ಮನುಷ್ಯನಿಗೆ ಏನಾಗ್ತದ? ಬಂಧ ಉಂಟಾಗುತ್ತದೆ, ಬಂಧನ ಉಂಟಾಗುತ್ತದೆ. ಅದಕ್ಕಾಗಿ ನೀನು ಮುಕ್ತನಾಗಬೇಕಾಗಿದ್ದರೆ ನಿವರ್ತಕ ಕರ್ಮವನ್ನ ಆಚರಣೆ ಮಾಡು, ನಿವರ್ತಕ ಕರ್ಮವನ್ನ ತಿಳ್ಕೊ. ನೀನು ಹೆಂಗಿದೆ? ಜ್ಞಾನಿಯ ಸ್ವರೂಪನಿದ್ದಿ. ಪ್ರವರ್ತಕ ಕರ್ಮವು ಬಂಧನಕ್ಕೆ ಕಾರಣದ ಮತ್ತು ನಿವರ್ತಕ ಕರ್ಮವು ಮೋಕ್ಷಕ್ಕೆ ಕಾರಣೀಭೂತದ, ಕಾರಣ ಆಗ್ತದ. ಅದಕ್ಕಾಗ ನೀನು ಬಂಧನಕ್ಕೊಳಪಡುವನಿದ್ದೆ ಅಂದ್ರೆ ಪ್ರವರ್ತಕ ಕರ್ಮವನ್ನು ಆಚರಣೆ ಮಾಡು. ಮತ್ತು ನಾನು ಬಂಧನಕ್ಕೆ ಒಳಪಡದೆ ಬೇಡ, ನಾನು ಮೋಕ್ಷಕ್ಕೆ ಅಧಿಕಾರಿ ಆಗ್ಬೇಕಂದ್ರ ನಿವೃತ್ತಕ ಕರ್ಮವನ್ನ ಆಚರಣೆ ಮಾಡು ಅಂತ ತಿಳ್ಕೊಂಡು ಮೈತ್ರಾದೇವಿಗೆ ಯಾಜ್ಞವಲ್ಕ್ಯ ಮಹರ್ಷಿಗಳು ನಮಗೆ ಹಿಂದೆ ಹೇಳ್ಕೊಂಡು ಬಂದ್ರು. ಹಂಗ ಇಲ್ಲಿ ಏನು ಅಂತಂದ್ರೆ ಅರ್ಜುನ ನೀನು ಏನು ಅಂದ್ರೆ ಸತ್ವಗುಣವನ್ನ ಸತ್ವಗುಣ, ನೀನು ದೈವಿ ಗುಣವನ್ನು ಸಂಪಾದನೆ ಮಾಡು. ದೈವಿ ಗುಣಗಳು ಅವು ಏನು ಮಾಡ್ತಾವ ಅಂತಂದ್ರ ಮನುಷ್ಯನನ್ನ ಒಂದು ಜ್ಞಾನ ಮಟ್ಟಕ್ಕೆ ತಂದು ಹಚ್ಚುತ್ತವೆ. ನೀನು ಜ್ಞಾನಿ ಸ್ವರೂಪದಲ್ಲಿ ಅಂತ ತಿಳ್ಕೊಂಡು ಹೇಳ್ತವ. ಅದಕ್ಕಾಗಿ ಹೇಳಿದ್ರೆ ಸತ್ವಾತ ಸಂಜಾಯತಿ ಜ್ಞಾನಂ. ಎಲ್ಲಿ ಸತ್ವಗುಣ ಇರ್ತದಲ್ಲ ಅಲ್ಲಿ ಜ್ಞಾನ ಇರ್ತದ ನೋಡು. ಸತ್ವಗುಣ ಎಲ್ಲಿ ಇರ್ತದಲ್ಲ ಅಲ್ಲಿ ಜ್ಞಾನ ಇರ್ತದ. ಅದಕ್ಕೆ ಹೇಳಿದ್ರ ನೋಡ್ರಿ ಶಾಸ್ತ್ರದೊಳಗ ವೇದ, ದೈವ, ಗುರು ಇವು ಮೂರು ಬಹಳ ಶ್ರೇಷ್ಠ. ಎಲ್ಲರೂ ಲಕ್ಷ ಇಡುವಂತ ಮಾತು. ಒಂದು ವೇದ, ಒಂದು ದೈವ, ಒಂದು ಗುರು, ಇವು ಮೂರು ಬಹಳ ಶ್ರೇಷ್ಠವಾದವುಗಳು. ಇವುಗಳಿಗೆ ನಾವು ಪ್ರಾಧಾನ್ಯತೆಯನ್ನ ಕೊಡಬೇಕು ಅಂತ ತಿಳ್ಕೊಂಡು ಶಾಸ್ತ್ರಕಾರರು ಹೇಳ್ಕೊಂಡು ಬಂದ್ರು. ವೇದ ಅಂತಂದ್ರೆ ಶ್ರುತಿ ಆಗಮ ಉಪನಿಷತ್ತುಗಳ ಪ್ರಮಾಣಕ್ಕ ವೇದ, ನಿಗಮಾಗಮಗಳ ಪ್ರಮಾಣ. ಅದಕ್ಕ ಹೇಳಿದ ನಿಲ್ಸ್ಕೊಂಡ್ರು ನಿಗಮಾಗಮವನ್ನು ಓದಿ ಸುಗುಣ ಸಂತತಿಗಳು ಜಗದುಲವ ಅಂತ ತನ್ನ ಬಗೆಯ ನಾರಯ್ಯದರೆ ತೋರದೆಯ ಸುಖ ತೋರದೆಯ ಅಂತ ಹೇಳಿದ್ರು. ಇಲ್ಲಿ ವೇದವನ್ನ ಹೇಳಿದ್ರು. ಇನ್ನೊಂದು ದೈವ. ದೈವ ಅಂತಂದ್ರೆ ಏನು? ಒಂದು ಮಹಾತ್ಮರು, ಒಂದು ಅನುಭಾವಿಗಳು ಹಾಕಿಕೊಟ್ಟಿರ್ತಕ್ಕಂಥ ಮಾರ್ಗ. ಇದು ಸರಿಯಲ್ಲಪ್ಪ, ಇದು ಚಲೋ, ಇದು ಕೆಟ್ಟದ್ದು, ಇದು ನೀ ಹಿಂಗ ನೀ ಹೋದಿ ಅಂತಂದ್ರ, ಈ ಮಾರ್ಗದೊಳಗ ನೀನು ಹೋದಿ ಅಂತಂದ್ರ ನಿನಗೇನಾಕದ, ಕೆಡಕಾಕದ. ಈ ಮಾರ್ಗವನ್ನ ಬಿಟ್ಟು ಈ ಮಾರ್ಗಕ್ಕೆ ಹೋದಿ ಅಂತಂದ್ರ ನಿನಗ ಒಳ್ಳೆಯದಾಕ್ಕದ. ನಿಮಗೆ ಇನ್ನೂ ತಿಳಿಯುವಂತ ಹೇಳ್ಬೇಕಾದ್ರೆ, ಒಂದಿಬ್ಬರು ಅಣ್ಣ ತಮ್ಮರು ಆಸ್ತಿ ಪಾಸ್ತಿಗಾಗಿ ಜಗಳ ಆಡ್ತಿದ್ರಂತಂದ್ರ ಅವಾಗ ಅಲ್ಲಿ ದೈವವನ್ನ ಕೂಡಿಸಿ ಆ ದೈವ ನಿರ್ಣಯವನ್ನ ತಕ್ಕೋ ಅವ್ರು ಹೇಳ್ತಾರೆ, ತಮ್ಮ ನೀ ಹಿಂಗ್ ಹೋಗು, ಹಿಂಗ್ ಹೋಗು, ಇದು ನಿಮಗೆ ಒಳ್ಳೆಯದಲ್ಲ, ಇದು ನಿಮಗೆ ಒಳ್ಳೆಯದಲ್ಲ, ಇದು ಕೆಡಕನ್ನುಂಟು ಮಾಡ್ತದ, ಇದರಿಂದ ನಿನಗೆ ಒಳ್ಳೆಯದಾಗತ್ತೆ ತಿಳ್ಕೊಂಡು ಆ ದೈವದ ಮಾತನ್ನ ನಾವು ನಂಬಬೇಕ್ರಿ. ಅದಕ್ಕ ದೈವ ಅಂತ ಕರ್ಕೊಂಡು ವೇದ ದೈವ. ಇನ್ನೊಂದು ಗುರು. ಗುರು ಅಂತಂದ್ರ ಅದಕ್ಕ ಶಾಸ್ತ್ರದಲ್ಲಿ ಏನ್ ಹೇಳಿದರು, ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ, ಅತಿಥಿ ದೇವೋಭವ ಅಂತ ಹೇಳಿದ್ರು. ಕೊನೆಗೆ ಎಲ್ಲವಕ್ಕಿಂತಲೂ ಶ್ರೇಷ್ಠವಾಗಿರತಕ್ಕಂಥ ಆಚಾರ್ಯ ದೇವೋಭವ, ಅದೇ ಗುರು ಶ್ರೇಷ್ಠ. ಗುರುವಿನ ಲಕ್ಷಣ ಮುಂದೆ ಬರ್ತದೆ, ಗುರು ಹೆಂಗ ಅನ್ನೋದನ್ನ ಮತ್ತೆ ನಾವು ನೀವೆಲ್ಲರೂ ಕೂಡ ಗುರುವಿನ ಸ್ವರೂಪೇನು, ಗುರು ಯಾಕೆ ಜಗತ್ತಿನಲ್ಲಿ ದೊಡ್ಡವ, ಗುರುವಿಗೆ ಯಾಕೆ ಬೆಲೆ ಕೊಡಬೇಕು, ಅಷ್ಟೇ ಎಲ್ಲ ವ್ಯಾಕರಣಗಳು ಸಹಿತ ಗುರು ದೊಡ್ಡವ, ಲಘು ಸಣ್ಣದು ತಿಳ್ಕೊಂಡು ಇನ್ನು ಮುಂದೆಲ್ಲರೂ ಪೂಜ್ಯರು ಹೇಳ್ತಾರ. ಆ ಒಂದು ಸಮಯದಲ್ಲಿ ನಾವು ನೀವೆಲ್ಲ ಮತ್ತು ಗುರುವಿನ ಬಗ್ಗೆ ವಿಚಾರವನ್ನು ಮಾಡೋಣ ಅಂತ ತಿಳ್ಕೊಂಡು ಇಲ್ಲಿ ಏನು ಅಂತಂದ್ರ ಮೂರು ತನುಬಿಡಿದು ತೋರುವ ಮೂರು ಜೀವತ್ರಯದ ಮೂರು ಗುಣವೃತ್ತಿ ಒಳಗಾದ ದೂರು ಒಡೆಯದ ಪ್ರತ್ಯಗಾತ್ಮ ಸ್ವರೂಪನ ತಾನೆಂದ ಮೇರಿತ್ತ ಮೇಲೆ ಭವಮಾಲೆಯುಂಟೆ ಅಂತ ತಿಳ್ಕೊಂಡು ಇಸ್ಕೊಂಡು ಹೇಳ್ಕೊಂಡು ಬಂದ್ರು. ಅದನ್ನೇ ಪಾರಮಾರ್ಥ ಪ್ರಕಾಶಿಕೆಯಲ್ಲಿ ಯಾರು ಶ್ರೀರಾಮಚಂದ್ರ ಅವರು ಕೂಡ ತನ್ನ ಇಲ್ಲ ವಶಿಷ್ಠ ಮಹರ್ಷಿಗಳು ಕೂಡ ತನ್ನ ಶಿಷ್ಯನಾಗಿರತಕ್ಕಂಥ ಶ್ರೀರಾಮಚಂದ್ರನಿಗೆ ಹೇಳ್ತಾರೆ. ಏನು ಅಂತಂದ್ರೆ, ಸುಜನ ಶಿರೋಮಣಿ ಶಿಷ್ಯನೇ, ನಿನ್ನ ನಿಜ ಊಹಿಸಬಾರದು ಸಂಪನ್ನ ಸಂಪನ್ನ, ಅದು ವಚನಕ್ಕೆ ಗೋಚರಮಲ್ಲೆಂದು, ಅದು ಮಾನಸಕ್ಕೆ ವಿಷಯಮಲ್ಲೆಂದು.